ಸಮಸ್ತ ಕರ್ನಾಟಕದ ಜನತೆಗೆ Chandrodaya Kannada Channelಗೆ ಸ್ವಾಗತ, ಸುಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ ವೀಕ್ಷಕರೇ, ಬನ್ನಿ ನೈಜ ಸುದ್ದಿ ನೋಡೋಣ. ಅಥಣಿ ಶುಗರ್ ಕೆಂಪವಾಡ ಸಕ್ಕರೆ ಕಾರ್ಖಾನೆಯ 2025-26 ಸಾಲಿನ ಕಬ್ಬು ನುರಿಸುವ ಹಂಗಾಮಿಗೆ ಚಾಲನೆ ನೀಡಿರುವ ಸಮಗ್ರ ಮಾಹಿತಿ ನಮ್ಮ ಚಂದ್ರೋದಯ ಚಾನೆಲ್ದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ಕಾಗವಾಡ ತಾಲೂಕಿನ ಅಥಣಿ ಶುಗರ್ ಕೆಂಪವಾಡ ಸಕ್ಕರೆ ಕಾರ್ಖಾನೆಯ 2025-2026 ಸಾಲಿನ ಕಬ್ಬು ನುರಿಸುವ ಹಂಗಾಮಿಗೆ ಕೇನ್ ಕೆರಿಯರ್ ಪೂಜೆಯನ್ನು ಕಾರ್ಖಾನೆ ಅಧ್ಯಕ್ಷ ಹಾಗೂ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್, ಕಾರ್ಖಾನೆಯ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ವರ್ಗದವರು ಸೇರಿ ಅಕ್ಟೋಬರ್ 22ರಂದು ಸಾಂಕೇತಿಕವಾಗಿ ಚಾಲನೆ ನೀಡಿದರು. ಕಾರ್ಖಾನೆಯ ಅಧ್ಯಕ್ಷ ಶ್ರೀಮಂತ್ ಪಾಟೀಲರು ದೀಪಾವಳಿ ಹಬ್ಬದ ಶುಭ ಸಂದರ್ಭದಲ್ಲಿ ಕಾರ್ಖಾನೆಯ 2025-2026 ಸಾಲಿನ ಕಬ್ಬು ನುರಿಸುವ ಹಂಗಾಮಿಗೆ ಚಾಲನೆ ನೀಡಿ ಮಾತನಾಡುತ್ತಾ, ಈ ವರ್ಷದಲ್ಲಿ 20 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಲಾಗುವುದು. ಪ್ರತಿದಿನ ಸರಾಸರಿ 15,000 ಮೆಟ್ರಿಕ್ ಟನ್ ಕಬ್ಬು ನುರಿಸಲು ಎಲ್ಲ ರೀತಿಯ ಏರ್ಪಾಡು ಮಾಡಲಾಗಿದೆ ಎಂದರು. ಗಡಿಭಾಗದ ಎಲ್ಲ ರೈತರು ನಮ್ಮ ಕಾರ್ಖಾನೆಗೆ ಕಬ್ಬು ಪೂರೈಸಬೇಕು ಎಂದು ವಿನಂತಿ ಮಾಡಿದರು. ಈ ಶುಭ ಕಾರ್ಯಕ್ರಮದಲ್ಲಿ ಕಾರ್ಖಾನೆಯ ಕಾರ್ಯಕಾರಿ ಸಂಚಾಲಕ ಶ್ರೀನಿವಾಸ್ ಪಾಟೀಲ್, ಮುಖ್ಯ ಕೃಷಿ ಅಧಿಕಾರಿ BA Jagtap, ರೈತರಾದ ಮುರುಗಪ್ಪ ಮಗದುಂ, ನಿರ್ದೇಶಕ ಉತ್ತಮ್ ಪಾಟೀಲ್, ಪ್ರಗತಿಪರ ರೈತರಾದ ಅಪ್ಪ ಸಾಹೇಬ್ ಮಳಮಳಸಿ, ದಾದಾ ಪಾಟೀಲ್, ವಿವಿಧ ಗ್ರಾಮಗಳಿಂದ ಆಗಮಿಸಿದ ರೈತರು, ಸಕ್ಕರೆ ಕಾರ್ಖಾನೆಯ ಸಿಬ್ಬಂದಿ ವರ್ಗ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಭೂಮಿಯ ಹೊತ್ತು ಭುವಲಯ ಬೆಳಗಿದ ಕರೆಯುಳ ದೇವಗೆ.
ಸುದ್ದಿ ಜಾಹೀರಾತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9535284510, 9113607008. ಸುದ್ದಿ ಪ್ರಕಟಿಸುವಾಗ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ವೀಕ್ಷಕರೇ.
ಪಾಪವ ದೂರ ಮಾಡುವ, ಘೋರ ಪಾಪವ ದೂರ ಮಾಡುವ ಸೋಮಶಂಭೋ ಗಣೇಶಗೆ ಕರ್ಪೂರಾರತಿ ಬೆಳಗಿದೆ ಸ್ವಾಮಿ ಕಣ್ಣಗಳ ದೇವಗೆ. ಶರಣುಗಳವರಿಗೆ ವರವನಿತ್ತಲು ಪರಮ ಪಾರ್ವತಿ ಅರಸಗೆ ಧರೆಯೊಳಧಿಕವಾಗಿ ಮೆರೆಯುವ ಸೋಮ ಸಿದ್ದರಾಮೇಶಗೆ ಕರ್ಪೂರಾರತಿ ಬೆಳಗಿದೆ ಸ್ವಾಮಿ ಕಣ್ಣುಗಳ ದೇವಗೆ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ಆದ್ಯಮಂತೋ ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಏನು ಹೊಡೆದಿರ್ಬೋದು ಭೂಮಿ ಕಡೆ.